ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ. ರಾಜಸ್ಥಾನದ ಕುಖ್ಯಾತ ಗ್ಯಾಂಗ್ ಒಂದು ಬೆಂಗಳೂರಿಗೆ ಕಾಲಿಟ್ಟಿದೆ. ಈ ಗ್ಯಾಂಗ್ನ ಹೆಸರು ಕತ್ರಿ ಗ್ಯಾಂಗ್ ಮತ್ತು ಗ್ಯಾಂಗ್ ಲೀಡರ್ ಶರವಣ ಕತ್ರಿ ಎಂಬುವನು. ಈ ಖತರ್ನಾಕ್ ಕತ್ರಿ ಗ್ಯಾಂಗ್ನ ಕಾರ್ಯಾಚರಣೆ ವೆಪನ್ ಡೀಲಿಂಗ್ ಮತ್ತು ಕಪ್ಪು ಅರಿಶಿನ ಪುಡಿಯ ಚೀಟಿಂಗ್. ಕಪ್ಪು ಅರಿಶಿನ ಪುಡಿ ಎಂದಾಕ್ಷಣ ಸಾಮಾನ್ಯರು ಇದ್ಯಾವುದಪ್ಪ ಹೊಸ ವರಸೆ ಎಂದು ಹುಬ್ಬೇರಿಸುವುದು ಸಹಜ. ಆದರೆ ಇದು ನಮ್ಮ ಹಳದಿ ಅರಿಶಿನದಷ್ಟು ಸಿಂಪಲ್ ಎಂದುಕೊಳ್ಳಬೇಡಿ. ಎರಡು ತಲೆ ಹಾವು, ನಾಗಮಣಿ, ಆಂಟಿಕ್ ಮೆಟೀರಿಯಲ್ಗಳಂತೆ ಕಪ್ಪು ಅರಿಶಿನ ಪುಡಿ ಕೂಡ ಚಾಲ್ತಿಯಲ್ಲಿದೆ. ಈ ಪುಡಿಯನ್ನು ಎಂತಹ ಬ್ರಹ್ಮಾಂಡ ಹೈಟೆಕ್ ಲಾಕರ್ಗಳ ಮೇಲೆ ಸುರಿದರೂ ಆ ಲಾಕರ್ಗಳು ಸುಲಭವಾಗಿ ತೆರೆದುಕೊಳ್ಳುತ್ತವೆ. ಹೀಗಂತ ಹೆಸರಾಂತ ಉದ್ಯಮಿಗಳನ್ನು ನಂಬಿಸುತ್ತಿತ್ತು ಕತ್ರಿ ಗ್ಯಾಂಗ್. ಜೊತೆಗೆ ಕಪ್ಪು ಅರಿಶಿನ ಪುಡಿಯನ್ನು ಮನೆಯಲ್ಲಿಟ್ಟುಕೊಂಡರೆ ಶ್ರೀಮಂತಿಕೆ ದುಪ್ಪಟ್ಟಾಗುತ್ತೆ, ಬಯಸಿದ್ದೆಲ್ಲ ಬಾಗಿಲ ಬಳಿ ಬಂದು ಬೀಳುತ್ತೆ ಎಂಬ ಮೌಢ್ಯ ನಂಬಿಕೆ ಬೇರೆ ಚಾಲ್ತಿಯಲ್ಲಿದೆ. ಹೀಗಾಗಿ ಈ ಪುಡಿಯನ್ನು ಕೊಳ್ಳಲು ಹಲವು ಶ್ರೀಮಂತರು, ಉದ್ಯಮಿಗಳು ತುದಿಗಾಲ ಮೇಲೆ ನಿಂತಿರುತ್ತಾರೆ. ಇನ್ನು ಕತ್ರಿ ಗ್ಯಾಂಗ್ನ ಮತ್ತೊಂದು ಬಿಸ್ನೆಸ್ ಅಂದರೆ ಅದು ವೆಪನ್ ಸೆಲ್ಲಿಂಗ್. ನಾಡ ಪಿಸ್ತೂಲ್, ಏರ್ಗನ್ ಸೇರಿದಂತೆ ಹಲವು ಶಸ್ತ್ರಾಸ್ತ್ರಗಳನ್ನು ಆಟಿಕೆ ಸಾಮಾನಿನಂತೆ ಇಟ್ಟುಕೊಂಡು ವ್ಯವಹಾರ ಕುದುರಿದ ಮೇಲೆ ಮಾರಾಟ ಮಾಡುತ್ತಾರೆ. ಕತ್ರಿ ಗ್ಯಾಂಗ್ನಲ್ಲಿ ಶರವಣ ಕತ್ರಿ ಪ್ರಮುಖನಾಗಿದ್ದು, ಬೆಂಗಳೂರಿನ ಹೆಬ್ಬಾಳ, ನಾಗವಾರದ ಸೈಯದ್ ಮತ್ತು ಶಕೀಲ್, ಅಮರಾವತಿಯ ಇಮ್ರಾನ್ ಖಾನ್ ಹಾಗೂ ಕೋಲಾರದ ರಫಿ ಅಹಮದ್, ಮುಂಬೈನ ಹಸನ್, ಉತ್ತರ ಪ್ರದೇಶದ ಇಮ್ರಾನ್ ಸೇರಿದಂತೆ ಕೆಲವರಿದ್ದಾರೆ. ಇವರೆಲ್ಲ 35ರಿಂದ 45 ವಯಸ್ಸಿನವರಾಗಿದ್ದು, ಅಕ್ರಮ ಶಸ್ತ್ರಾಸ್ತ್ರದ ಮಾಫಿಯಾವನ್ನು ಬೆಂಗಳೂರಿಗೂ ವಿಸ್ತರಿಸಲು ಬಂದಾಗ ನಮ್ಮ ಪೊಲೀಸರು ಜಾಲ ಬೀಸಿ ಹಿಡಿದಿದ್ದಾರೆ. ಇವರ ಬಳಿ ಹಲವು ವೆಪನ್, ಜೀವಂತ ಗುಂಡುಗಳು ಸೇರಿದಂತೆ 500 ml chloroform ಕೂಡ ಸಿಕ್ಕಿದೆ. ಇವರೆಲ್ಲ ಮುಂಬೈ ಸೇರಿದಂತೆ ಉತ್ತರ ಭಾರತದ ಹಲವು ಪ್ರದೇಶಗಳಲ್ಲಿ ಕಾರ್ಯಾಚರಣೆ ನಡೆಸುತ್ತಿದ್ದು, ಬೆಂಗಳೂರಿನ RT ನಗರದಲ್ಲಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಬಂದಾಗ ಗುಪ್ತ ಕಾರ್ಯಾಚರಣೆ ನಡೆಸಿದ CCB ಪೊಲೀಸರು ಎಲ್ಲರನ್ನೂ ಬಂಧಿಸಿ ವಿಚಾರಣೆಗೊಳಪಡಿಸಿದ್ದಾರೆ. ನಂತರ ಹಲವು ಸಂಗತಿಗಳು ಬೆಳಕಿಗೆ ಬಂದಿವೆ. 2 ವರ್ಷದ ಹಿಂದೆ ಶೇಷಾದ್ರಿಪುರಂನ ಪೂಜಾ ಲೈವ್ ಬ್ಯಾಂಡ್ನಲ್ಲಿ ಜೊತೆಯಾದ ಗ್ಯಾಂಗ್ ಬೆಂಗಳೂರಿನ ಉದ್ಯಮಿಗಳನ್ನು ನಂಬಿಸಿ ಕೋಟಿಗಟ್ಟಲೆ ದೋಚುವ ಬಗ್ಗೆ ಸ್ಕೆಚ್ ರೂಪಿಸಿದ್ದ ಅಂಶ ಕೂಡ ಬಯಲಾಗಿದ್ದು, ಇವರ ಬಗ್ಗೆ ಟಿವಿ ಚಾನೆಲ್ಗಳು ಸುದ್ದಿ ಪ್ರಸಾರ ಮಾಡುವಾಗ ಬೆಂಗಳೂರಲ್ಲಿ ಭಯೋತ್ಪಾದಕರ ಬಂಧನ ಎಂಬ ಸುದ್ದಿ ಬಿತ್ತರಿಸಿ ಪೊಲೀಸರ ವಿಚಾರಣೆಗೆ ತೊಂದರೆಯಾಗಿದೆ ಎಂದು CCB ಅಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಬಹಿರಂಗಪಡಿಸಿದ್ದಾರೆ. ಸಾಮಾಜಿಕ ಜವಾಬ್ದಾರಿ ಮತ್ತು ನೆಮ್ಮದಿ ಕಾಪಾಡಬೇಕಾದ ಮಾಧ್ಯಮಗಳು ಅವಸರಕ್ಕೆ ಬಿದ್ದು ಜನರನ್ನು ದಾರಿ ತಪ್ಪಿಸಿ ನಮ್ಮ ತನಿಖೆಗೂ ತೊಂದರೆ ಮಾಡಬೇಡಿ ಎಂದು police ಅಧಿಕಾರಿಗಳು ಟಿವಿ ಮಾಧ್ಯಮಗಳ ಕಾರ್ಯವೈಖರಿಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಸದ್ಯಕ್ಕೆ ದೇಶದ ವಿವಿಧೆಡೆಗಳಿಂದ ಹರಿದಾಡುವ ಪಿಸ್ತೂಲ್ ಇನ್ನಿತರೆ ಅಕ್ರಮ ಶಸ್ತ್ರಾಸ್ತ್ರಗಳ ಕುರಿತು ವಿಚಾರಣೆ ನಡೆಯುತ್ತಿದ್ದು, ಕತ್ರಿ ಗ್ಯಾಂಗ್ ಇನ್ನೂ ಹಲವು ಸಂಗತಿಗಳನ್ನು ಕಕ್ಕಲಿದೆ ಎಂದು police ಮೂಲಗಳು ತಿಳಿಸುತ್ತಿವೆ. ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.